Vedanth ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದೇವರಾಜ್. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ವೀಕ್ಷಕರೇ, ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಎರಡು ಸಾವಿರದ ಇಪ್ಪತ್ತಾರು ಒಂದು ನೇಮಕಾತಿಯ ಪರ್ವ ಅಂತ ಹೇಳ್ಬೋದು. ಈಗಾಗಲೇ ಗೊತ್ತಿರೋ ಹಾಗೆ ನಿಮಗೆಲ್ಲರಿಗೂ ಕೂಡ ಇದೇ ತಿಂಗಳು ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಅಂತ ಒಂದು ಪೇಪರ್ ಆ್ಯಡನ್ನು ನೋಡಿದೆ. ಇದರೊಳಗಡೆ ಶಾಲಾರಂಭದ ಒಂದು ಜೂನ್ ವೇಳೆಗೆ ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ನಡೆಸಲಿದೆ ಎಂಬ ಒಂದು ಮಾಹಿತಿಯನ್ನು ನೀಡಲಾಗಿದೆ. ಅದಕ್ಕಾಗಿ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಟಿ ಇ ಟಿಯನ್ನು ನಡೆಸಿ ಅತ್ಯಂತ ವೇಗದೊಳಗಡೆ ಅದರ ಫಲಿತಾಂಶವನ್ನು ಪ್ರಕಟಿಸಿದ್ದಾರೆ. ಈ ಒಂದು ಪರೀಕ್ಷೆಯೊಳಗಡೆ ಪಾಸಾದಂತಹ ವಿದ್ಯಾರ್ಥಿಗಳು ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ಸಾಕಷ್ಟು ತಯಾರಿಯನ್ನು ನಡೆಸಿದ್ದಾರೆ. ಹೀಗಾಗಿ ಇಲ್ಲಿ ಅಧಿಸೂಚನೆಗೆ ಬಹಳಷ್ಟು ಕಾತುರದಿಂದ ಕಾಯುವಂತಹ ಅಭ್ಯರ್ಥಿಗಳು ಸದ್ಯದಲ್ಲಿಯೇ ಒಂದು ಖುಷಿ ತರುವಂತಹ ಒಂದು ಸಮಾಚಾರ ಇಲಾಖೆ ಪ್ರಕಟಿಸುವ ಒಂದು ಆತುರದಲ್ಲಿ ಇದೆ. ಹೀಗಾಗಿ ಸ್ಪರ್ಧಾರ್ಥಿಗಳು ಅದು ಯಾವಾಗಲಾದರೂ ಅಧಿಸೂಚನೆ ಆಗಲಿ, ದಯವಿಟ್ಟು ನೀವು ಏನು ಮಾಡಬೇಕು ಅಂತಂದರೆ ಈಗಿಂದನೇ ನೀವು ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಏಕೆಂತಂದರೆ ಈಗಾಗಲೇ ಗೊತ್ತಾದ ಟಿ ಇ ಟಿ ಎಷ್ಟು ಫಾಸ್ಟಾಗಿ ಪ್ರಕಟಿಸಿ ಅದರ ರಿಸಲ್ಟನ್ನು ಕೂಡ ಪ್ರಕಟಿಸಿದ್ದಾರೆ. ಅದೇ ಒಂದು ರೀತಿಯೊಳಗಡೆ ಶಿಕ್ಷಕರ ನೇಮಕಾತಿ ಅಧಿಸೂಚನೆಯನ್ನು ಕೂಡ ಮಾಡುತ್ತಾರೆ ಎಂಬ ಒಂದು ಭರವಸೆಯಿಂದ ಈಗಾಗಲೇ ಶಿಕ್ಷಣ ಇಲಾಖೆಯ ಮತ್ತು ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ R B R R B ಇಪ್ಪತ್ತೆರಡು ಸಾವಿರ ಹುದ್ದೆಗಳು ಜನವರಿ ಇಪ್ಪತ್ತೊಂದರಿಂದ ಅರ್ಜಿ ಸಲ್ಲಿಸುವಂಥ ಒಂದು ಅವಕಾಶ ಕೂಡ ಇಲ್ಲಿ ದೊರೆಯಲಿದೆ. ಆಗಸ್ಟ್ ಅಕ್ಟೋಬರ್ನಲ್ಲಿ ಬ್ಯಾಂಕಿಂಗ್ ಪರೀಕ್ಷೆಯ ಸರಣಿಯು ಕೂಡ ಆರಂಭವಾಗಿದ್ದು, ಐದು ಸಾವಿರಕ್ಕೂ ಹೆಚ್ಚಿನ ಹುದ್ದೆಗಳಿಗೆ ನೇಮಕಾತಿಯನ್ನು ನಿರೀಕ್ಷಿಸಲಾಗಿದೆ. ಇದಲ್ಲದೆ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿಯೂ ಕೂಡ ಹೊಸ ವರ್ಷದಲ್ಲಿ ನೇಮಕಾತಿ ಒಂದು ಪರ್ವ ಕೂಡ ಆರಂಭವಾಗಲಿದೆ ಅಂತಂದು ಈ ಒಂದು ಸುದ್ದಿ ಬಹಳಷ್ಟು ಖುಷಿ ತರುವಂತಹ ಒಂದು ವಿಚಾರ. ಏಕೆಂದರೆ ಹೋದ ವರ್ಷ ನೋಡಿದಾಗ ಯಾವುದೇ ರೀತಿಯಾದಂತಹ ನೇಮಕಾತಿಗಳು ನಡೆದಿಲ್ಲ, ಕುಂಠಿತವಾಗಿದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರು.
ಒಂದು ಅಧಿಸೂಚನೆಗೆ ಕಾಯುತ್ತಿರುವಂಥದ್ದು. ಹೀಗಾಗಿ ಸಾಕಷ್ಟು ತಯಾರಿ ನಡೆಸಿದ್ದಾರೆ. ಹೀಗಾಗಿ ಸರ್ಕಾರ ಈ ಕಡೆ ಸ್ವಲ್ಪ ಗಮನವನ್ನು ಕೊಟ್ಟು ಸಾಕಷ್ಟು ಸಾಕಷ್ಟು ಇಲಾಖೆಯಲ್ಲಿ ಖಾಲಿ ಹುದ್ದೆಗಳಿದ್ದು, ಹೀಗಾಗಿ ಆದಷ್ಟು ಬೇಗನೆ ನೇಮಕಾತಿಯನ್ನು ಮಾಡಿದರೆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಸುದ್ದಿ. ಹೀಗಾಗಿ ಎಲ್ಲ ಸ್ಪರ್ಧಾರ್ಥಿಗಳು ಸಮಯವನ್ನು ಹಾಳು ಮಾಡದೆ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಶಿಸ್ತುಬದ್ಧ ರೀತಿಯೊಳಗಡೆ ನೀವೇನಾದರೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಅಭ್ಯಾಸವನ್ನು ಮಾಡಿದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಒಂದಲ್ಲ ಒಂದು ಇಲಾಖೆಯೊಳಗಡೆ ನೀವು ಆಯ್ಕೆಯನ್ನು ಆಗುತ್ತೀರಾ ಎಂಬ ಒಂದು ಭರವಸೆಯೊಂದಿಗೆ ನಿಮ್ಮ ಒಂದು ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.